ಜೇನಿಲ್ಲ, ಜೇನಿನ ಗೂಡು ನಾವಿಲ್ಲ, ಬೇರೆಯಾದರೆ ಜೇನಿಲ್ಲ. ತುಂಬಿದ ಮನೆಯಲ್ಲಿ ನಗುವಿನ ಮಿದುವಿನ ದೊರೆಯಲ್ಲಿ ಜೇನಿನ ಗೂಡು ನಾವಿಲ್ಲ, ಬೇರೆಯಾದರೆ ಜೇನಿಲ್ಲ. ಜೇನಿನ ಗೂಡು ನಾವಿಲ್ಲ, ಬೇರೆಯಾದರೆ ಜೇನಿಲ್ಲ. ಮಾತಿಗೆ ನಡೆಯ ರಾಮನ ನೇಮ, ಆದರೆ ಕೃಷ್ಣನ ಪ್ರೇಮ. ನಮ್ಮ ಅಣ್ಣನ ಕೈ ತುತ್ತು, ನಮ್ಮ ಅಣ್ಣನ ಕೈ ತುತ್ತು, ಇದು ಅಣ್ಣನಿಗೂ ಗೊತ್ತು, ಇದು ಮಂದಿರ ನಗುವಂತೆ. ಅಣ್ಣನ ಕೈಯಲ್ಲಿದೆ ನಮ್ಮ ಬೆಟ್ಟಗಳು, ಅಣ್ಣನ ಕೈಯಲ್ಲಿದೆ ನಮ್ಮ ಸುಖ ದುಃಖಗಳು. ಅಣ್ಣ ನಮ್ಮ ಅಣ್ಣ ಇವನು ನಮ್ಮ ಜೀವನು, ಪ್ರೀತಿ ಕುಂತಿ ಬಂದರು ಕೋಟಿಗೊಬ್ಬನು. ಅರೆ ಜುಂತಕ ಜುಂತಕ ತಂದನ, ಅರೆ ಜುಂತಕ ಜುಂತಕ ತಂದನ, ಅರೆ ಜುಂತಕ ಜುಂತಕ ತಂದನ. ಒಂದಾಗಿದ್ದರೆ ಎಲ್ಲ ಚಿಂತೆಗೆ ಜಾಗ ಇಲ್ಲ. ತಂದನನ ತಾನನ ತಂದನನ ತಾನನ. ಜೇನಿನ ಗೂಡು ನಾವಿಲ್ಲ, ಬೇರೆಯಾದರೆ ಜೇನಿಲ್ಲ. ಜೇನಿನ ಗೂಡು ನಾವಿಲ್ಲ, ಬೇರೆಯಾದರೆ ಜೇನಿಲ್ಲ. ಬೇರೆಯಾದರೆ ಜೇನಿಲ್ಲ, ಬೇರೆಯಾದರೆ ಜೇನಿಲ್ಲ.
ಗಂಗಾ, ನೀನು ಬೇಗನೆ ಊಟಕ್ಕೆ ರೆಡಿ ಮಾಡು, ನಾನು ಹೊಲಕ್ಕೆ ಹೋಗ್ಬೇಕು.
ಆಯ್ತು ಮಾವ.
ನೋಡು ಅರ್ಜುನ, ನೀನು ಹೊಲಕ್ಕೆ ಹೋಗೋದು ಬೇಡ, ಯಾಕಂದ್ರೆ ಹೊಲದಲ್ಲಿರೋ ಕೆಲಸ ಎಲ್ಲ ನಾನು ಮಾಡಿ ಮುಗಿಸಿದ್ದೀನಪ್ಪ.
ಯಾಕಣ ದುಡಿತವೇ ದುಡ್ಡಿನ ತಾಯಿ ಅಂತ ಪ್ರತಿನಿತ್ಯ ಪ್ರತಿಪಾದಿಸುವ ನೀನು ಇವತ್ತು ಹೊಲಕ್ಕೆ ಹೋಗ್ಬೇಡ ಅಂತ ಹೇಳ್ತಾ ಇದೀಯಲ್ಲ, ಏನಾಗಿದೆ ನಿನಗೆ?
ಅದೇ ಹೇಳಿದ್ನಲ್ಲಪ್ಪ, ಆ ಹೊಲದಲ್ಲಿರೋ ಕೆಲಸ ಎಲ್ಲ ನಾನು ಮಾಡಿ ಮುಗಿಸಿದ್ದೀನಿ ಅಂತ.
ಅಣ್ಣ, ನಾನು ಯಾವತ್ತೂ ನಿನ್ನ ಮುಖವನ್ನ ಕನ್ನಡಿಯಲ್ಲಿ ನೋಡ್ಕೊಳ್ಳಿಲ್ಲ. ಬದಲಾಗಿ ನಿನ್ನ ಮುಖದ ಸಂತೋಷವನ್ನು ಕಂಡು ನನ್ನ ಮುಖದ ಸಂತೋಷವನ್ನು ಕಂಡುಕೊಂಡವನು. ಆದ್ರೆ ಆ ಮುಖದಲ್ಲಿ ಇವತ್ತೇನೋ ನೋವಿನ ಭಾವನೆ ಆಡಿಕೊಂಡಿದ್ದೆ, ಅದೇನಂತ ಹೇಳೋಣ? ಶಂಕರ್, ನೀನಾದ್ರೂ ಹೇಳೋ.
ಅಣ್ಣ ಅದು
ಏನದು?
ಅಣ್ಣ ನೀನೇ ಹೇಳ್ಬಿಡಣ್ಣ.
ಹೇಳ್ತೀನಪ್ಪ, ನಾನು ಹೇಳ್ತೀನಿ. ನೋಡು ಅರ್ಜುನ, ನಮ್ಮೂರಲ್ಲಿ ಜಯರಾಜ್ ಸಾವ್ಕಾರ ಇದ್ದಾನಲ್ಲ, ಆ ಜಯರಾಜ್ ಸಾವ್ಕಾರ ತನ್ನ ಆಸ್ತಿಯಲ್ಲಿ ಯಾವುದೋ ಒಂದು ಫ್ಯಾಕ್ಟ್ರಿ ಕಟ್ತಾ ಇದ್ದಾನೆ.
ಜಯರಾಜ್, ಅದಕ್ಕೆ
ಅವನ ಫ್ಯಾಕ್ಟ್ರಿಗೆ ಹೋಗ್ಬೇಕಾದ್ರೆ ನಮ್ಮ 3 ಎಕರೆ ಜಮೀನು ದಾರಿಯಾಗಿ ಬೇಕಾಗಿದೆ ಅಂತೆ. ಆ ಆಸ್ತಿಯನ್ನು ಬಿಟ್ಟು ಕೊಡು ಅಂದ. ಇಲ್ಲ, ನಾನು ಬಿಟ್ಟು ಕೊಡೋದಿಲ್ಲ ಅಂದೆ. ಅಷ್ಟಕ್ಕೆ ಆ ಪಂಡ ಬಂಡಿ ಮಗ ಅವರ ಆಳುಗಳ ಕಡೆಯಿಂದ ನಮ್ಮ ಹೊಲಕ್ಕೆ ಬೇಲಿ ಹಾಕ್ಸೋದಕ್ಕೆ ಮುಂದಾಗಿದ್ದಪ್ಪ.
ಬೇಲಿ ಹಾಕ್ಸೋದನ್ನ ತಡೆಯೋದಕ್ಕೆ ಹೋದ್ರೆ ಅವ್ರ ಆಳುಗಳ ಕಡೆಯಿಂದ ಮೈಯೆಲ್ಲ ಬಾಸುಂದಿ ಬರು ಹಾಕಿ ಬರೆದು ಬಿಟ್ಟಪ್ಪ.
ಜೈರಾಮ್! ಬಡವರ ಭೂತಾಯಿಯ ಒಡಲನೆ ಕೇಳಿದನ ಬಂಡ ಬಡ್ಡಿ ಮಗ ಸೌಕರ. ಅಣ್ಣ, ಅವನ್ ಹೇಳ್ಬೇಕಾಗಿತ್ತು, ಹೆಂಡ ಹೆಣಕ್ಕೋಸ್ಕರ ಪವಿತ್ರವಾದ ಭೂಮಿ ತಾಯಿನ ಮಾರ್ಕೊಳಕ ನಾವು ನಾಲಾಯಕರಲ್ಲ ಅಂತ. ನಿನ್ನ ಮಾತಿಗೆ ಅವ ಬಗ್ಗಿಲ್ಲಲ್ಲ, ಈಗ ನಾನು ಹೋಗಿ ತಿಳಿಸಿ
ಬೇಡಪ್ಪ, ಅವ್ರೆಷ್ಟೇ ಆಗಲಿ ಶ್ರೀಮಂತರು, ನಾವು ಬಡವರು, ಅವ್ರ ಜೊತೆ ಯುದ್ಧ ಮಾಡೋಕ್ಕಾಗೋದಿಲ್ಲ. ನೋಡು, ನಾನು ಶಂಕರ ತಿಳಿಸಿ ಹೇಳಿ ಬರ್ತೀವಿ, ತಿಳ್ಕೊಂಡ್ರೆ ಸರಿ, ಇಲ್ಲ ಅಂದ್ರೆ ನೀನು ಹೋಗುವಂತೆ.
ಹೌದಣ್ಣ, ನಾನು ಅಣ್ಣ ತಿಳಿಸಿ ಹೇಳ್ತೀನಿ, ತಿಳ್ಕೊಂಡ್ರೆ ಅಷ್ಟೇ, ಇಲ್ಲ ಅಂದ್ರೆ ಇದೇ ಅಲ್ಲ ಕತ್ತೆಗೆ ಲತ್ತೆ ಪೆಟ್ಟೆಂಬಂತೆ ನಿನ್ನ ದಾರಿ ತರುವಂತೆ. ಬಾ ಅಣ್ಣ.